ನಮಸ್ತೆ, welcome to Mahi Loka. ಇವತ್ತಿನ ವಿಷಯ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಸಿಟಿ ಆಫ್ ಟೆಂಪಲ್ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ಮದುರೈ. ಶೇರ್ ಚಾಟ್ ಯಾವ ದೇಶದ ಕಂಪನಿ? ನಿಮಗೇನಾದರೂ ಸರಿಯಾದ ಉತ್ತರ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಇಂಡಿಯಾ. ಯಾವ ಗಂಡು ಪ್ರಾಣಿಯು ಮರಿಗಳಿಗೆ ಜನ್ಮ ನೀಡುತ್ತದೆ? ಸರಿಯಾದ ಉತ್ತರ ಸಮುದ್ರ ಕುದುರೆ. ಐವತ್ತು ವರ್ಷಗಳಿಗೊಮ್ಮೆ ನಡೆಯುವ ಹಬ್ಬವನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಗೋಲ್ಡನ್ ಜೂಬ್ಲಿ. ಗೂಗಲ್ ಪ್ಲಸ್ನಲ್ಲಿ ಮೊಟ್ಟ ಮೊದಲ ಖಾತೆಯನ್ನು ಹೊಂದಿದವರು ಯಾರು? ಸರಿಯಾದ ಉತ್ತರ ನರೇಂದ್ರ ಮೋದಿ ಅವರು. ಒಂದು ದೇಶ ಯುದ್ಧವನ್ನು ನಿಲ್ಲಿಸಿದಾಗ ಯಾವ ಬಣ್ಣದ ಧ್ವಜವನ್ನು ಹಾರಿಸಲಾಗುತ್ತದೆ? ಸರಿಯಾದ ಉತ್ತರ ಬಿಳಿ ಬಣ್ಣದ ಬಾವುಟ. ಖೋಖೋ ಆಟದಲ್ಲಿ ಪ್ರತಿ ತಂಡದಲ್ಲಿ ಎಷ್ಟು ಪ್ಲೇಯರ್ಸ್ ಇರುತ್ತಾರೆ? ಸರಿಯಾದ ಉತ್ತರ ಹನ್ನೆರಡು ಮಂದಿ. ಪುರಾಣದ ಪ್ರಕಾರ ಯಾವ ನದಿಯನ್ನು ಭಾಗೀರಥಿ ಎಂದು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಗಂಗಾ ನದಿ. ನಮ್ಮ ದೇಶದಲ್ಲಿ ಗವರ್ನರ್ ಅನ್ನು ಯಾರು ನೇಮಿಸುತ್ತಾರೆ? ಸರಿಯಾದ ಉತ್ತರ ರಾಷ್ಟ್ರಪತಿ. ಯಾವ ಪ್ರಾಣಿಯು ಮೂತ್ರ ಕುಡಿಯುವುದರಿಂದ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ? ಸರಿಯಾದ ಉತ್ತರ ಹಸು. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ.